ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. Vishruth agro industries Kundapura. ನಾವು ಫಿಶ್ ಬೇಸ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಹಾಗೆ ಸೊಸೈಟಿಗಳ ಮುಖಾಂತರ ಮತ್ತು FPOಗಳ ಮುಖಾಂತರ ರೈತರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ದಿನ ನಾನು ಗೋಕಾಕ್ ತಾಲೂಕಲ್ಲಿ ಇದ್ದೀನಿ. ಸೊ ನಮ್ಮ ಗೊಬ್ಬರವನ್ನು ನಮ್ಮ ರೈತರಾದಂಥವರು ಬಳಕೆ ಮಾಡ್ಕೊಂಡಿದ್ದಾರೆ ಇವತ್ತು. ಸೊ ಕಬ್ಬಿನ ಬೆಳೆಗೆ ಬಳಕೆ ಮಾಡ್ಕೊಂಡಿದ್ದಾರೆ. ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ. ನಮ್ಮ ಹೆಸರು ಬಸವರಾಜ್ ಕಳಸಣ್ಣವ್ರು.
ಓಕೆ, ಇದು ಯಾವ ಊರು ಸರ್?
ಇದು ಬಳೋಬಾಳ್ ರೀ, ತಾಲೂಕು ಗೋಕಾಕ್ ರೀ,
ಓಕೆ, ಯಾವ ತಾಲೂಕು, ಯಾವ ಜಿಲ್ಲೆ? ಹಾಂ, ಬೆಳಗಾಂ ಜಿಲ್ಲೆ ಬರುತ್ತೆ.
ಜಿಲ್ಲಾ ಬೆಳಗಾವಿ ರೀ.
ಓಕೆ, ಸೊ ನಮ್ಮ ಗೊಬ್ಬರವನ್ನು ಯಾವ ಬೆಳೆ ಕೊಟ್ಟಿದ್ವಿ?
ಈಗ 4 ಚೀಲ ಇದು ತೊಗೊಂಡೈತ್ರಿ. ಈಗ 2 ಚೀಲ ಮೀನಿನ ಗೊಬ್ಬರ ಇದು ಬಂದೈತೆ ರೀ, 2 ಚೀಲ ಅದು ಇದು ರೀ, ಅದು ಯಾವುದು ಏನೋ ತರಲ್ಲ, ಹಾಂ ಕೆಮಿಕಲ್ ರೀ.
ಹ್ಞೂ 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 ಕೆಮಿಕಲ್ ಗೊಬ್ಬರ ಕೊಟ್ಟಿದ್ದೀರಾ? ಹಾಂ,
ಹಾಂ 2 ಕೆಮಿಕಲ್ ಇವನು 4 ಚೀಲ ಅದು ಹಾಕೈತ್ರಿ. ಈಗ 2 ಚೀಲ ಯೂರಿಯಾ ಇದಕ್ಕೆ ಹಾಕೈತ್ರಿ.
ಹಾಕಿದ್ದೀರಾ. ಹ್ಞೂ ಹಾಂ,
ಉಳ್ಕಾದೇನು ಇದನ್ನು ಮಾಡಿಲ್ಲ ರೀ.
ಓಕೆ. ಎಷ್ಟು ಎಕರೆ ಇದೆ ಕಬ್ಬು?
ಇದು ಎಕರೆ 15 ಗುಂಟೆ ಐತ್ರಿ.
ಓಕೆ, ಎಷ್ಟು ತಿಂಗಳಿದ್ದಾಗ ನೀವು ಗೊಬ್ಬರ ಕೊಟ್ರಿ? ನಮ್ಮ ಗೊಬ್ಬರ
ಇದು ನಾವು 2.5 ತಿಂಗಳು ಆದ್ಮೇಲೆ ಕೊಟ್ಟತ್ರಿ ಅದಕ್ಕೆ.
ಕೊಟ್ಟಿದ್ದೀರಾ.
ಹ್ಞೂ
ಸೊ ಹಾಕಿದ ನಂತರ ವ್ಯತ್ಯಾಸ ಏನು ಗಮನ?
ಒಂದು ಸ್ವಲ್ಪ ಕಲರ್ ಹಿಡ್ದೈತ್ರಿ ಎಲ್ಲ.
ಕಲರ್ ಹಿಡ್ದೈತೆ.
ಹಾಂ ಕಲರ್ ಹಿಡ್ದೈತ್ರಿ ಎಲ್ಲ, ಕಲರ್ ವರ್ನ್ ಹಿಡ್ದೈತ್ರಿ, ಕಲರು ಇದೈತಿ.
ಓಕೆ, ಹಾಂ ಹಾಂ,
ಕಬ್ಬು ಏನು ಇದಾಗಿಲ್ಲ ರೀ, ಹಾಗೆಲ್ಲ ಬೆಳವಣಿಗೆ ಇದೈತ್ರಿ ಒಟ್ಟು.
ಓಕೆ, ಬೆಳವಣಿಗೆ ಚೆನ್ನಾಗಿದೆ. ಓಕೆ, ಗಣಿಕೆ ಗಾತ್ರ ಆಗಿರ್ಬೋದು, ಗಣಿಕೆ ಎಷ್ಟು ಬಂತು? ಹ್ಞೂ, 10-12 ಗಣಿಕೆ ಐತೆ.
ಗಣಿಕೆ 10-12 ಗಣಿಕೆ ಐತ್ರಿ. ಹಾಂ
ಓಕೆ, ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಬೇರೆ ಹೇಳಕ್ಕೆ ಚಲೋ ಐತೆ ಅಂತ ಹೇಳಿದ್ರಲ್ಲ, ಮತ್ತು ಏನು ಹೇಳಕ್ಕೇನೈತ್ರಿ, ನಾವು ಉಗುದ್ದು ಚಲೋ ಐತ್ರಿ, ಅವ್ರು ಉಗಿದ್ರೆ ಇದಾಕೈತ್ರಿ.
ಹ್ಞೂ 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 ಓಕೆ.
ಈಗ ನಾವು ಉಗಿದ್ರೆ ಅವ್ರು ಬೇಕಾದ್ರೆ ಉಗಿತಾರೆ, ಬ್ಯಾಡಾರ ಬಿಡ್ತಾರೆ ರೀ.
ಹ್ಞೂ ಹ್ಞೂ
ಸುಮ್ಮ ಏನು ನಾವೆಲ್ಲ ಇದೈತೆ ನಾವು ಉಗಿದು ಬಿಡಿದ್ರು ನೋಡ್ಬೇಕಂತೇಳಿ ಉಗಿದ್ರು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಚೆಕ್ ಮಾಡಿ ಇದನ್ನು ಮಾಡಿದ್ರು ಈಗ ನಮ್ಗೆ ಚಲೋ ಅನ್ಸೈತೆ ರೀ.
ಚಲೋ ಅನ್ಸುತ್ತೆ.
ಇನ್ನೂ ಇದನ್ನು ಇನ್ನೂ ಒಂದು 4 ಚೀಲ ಉಗುದ ಇದನ್ನು ಮಾಡಿ ನೋಡ್ಬೇಕಮ್ಮ.
ಹ್ಞೂ,
ಇನ್ನೂ ನಾವು ಇನ್ನೂ ಹಂಗೆ ಇದನ್ನು ಮಾಡವ್ರನ್ನ ಅದು.
ಅದೇ ಅದೇ ಒನ್ ಟೈಮ್ ಹಾಕಿದ್ರೆ ಇನ್ನು ಮುಂದೆ ವ್ಯವಸಾಯ ಮಾಡೋದಿದೆ.
ಹಾಂ ಇದು ಇದು ಈ ಟೈಪ್ ನೇಮ್ ಉಗಿದಂದ್ರೆ ಉಗ್ಯಾವ್ರಿ, ಇಲ್ಲಂದ್ರೆ ಇಲ್ರಿ.
ಹಾಂ ಹ್ಞೂ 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 ಓಕೆ ಸರಿ.
ಈ ಟೈಪ್ ಉಗಿದಂದ್ರೆ ಉಗಿದ್ರು ನಾವು ಮತ್ತೇನು ಈಗ ಉಗ್ಯಾಕ ಬರ್ತೈತೆ ಅಂದ್ರೆ ರೀ.
ಹ್ಞೂ ಹ್ಞೂ
ಇನ್ನು ಈಗ ಉದ್ದ ಆದ್ಕೂಣ ಹಿಂಗೆ ನಡಿದಿಲ್ಲ ಅಂತಂದ್ರೆ ಉಗಿದಲ್ರಿ.
ಹ್ಞೂ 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 ಸರಿ ಸರಿ. ಓಕೆ, ಸೊ ಈಗ ನಮ್ಮ ಗೊಬ್ಬರವನ್ನು ಬಳಕೆ ಮಾಡ್ಕೋತಾ ಇರಿ. ನಾನು ಹೇಳ್ತೀನಿ ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು ಅಂತೇಳಿ ನಾನು ಗೈಡೆನ್ಸ್ ಮಾಡ್ತೀನಿ.
ಹಾಂ ಹಾಂ ಏನು ನೀವು ಮ್ಯಾಗಿಂದ ಡೋಸು ನಾವೇನು ನೀವು ಹೇಳಿರಿ ಅದನ್ನೇನು ಡೋಸ್ ಬಡ್ದಲ್ರಿ.
ಸೊ ಹ್ಞೂ ಹ್ಞೂ
ಒಟ್ಟು ಇದು ಹರ್ಯಾಣಿಕ ಗೊಬ್ಬರ ಒಟ್ಟು ಇದನ್ನ ಉಗಿದ್ರು ನಾವು.
ಹ್ಞೂ ಹ್ಞೂ ಸರಿ ಸರಿ. ಓಕೆ, ನಿಮ್ಗೆ ರಿಸಲ್ಟ್ ಖುಷಿ ಆಗಿದೆ ಅಲ್ವಾ?
ರಿಸಲ್ಟ್ ಚಲೋ ಅನ್ಸೈತ್ರಿ.
ಓಕೆ, ಇದು ಬೇರೆ ಏನು ಈಗ ಕಬ್ಬಿನ ಬೆಳೆಯಲ್ಲಿ ಸಾಧಾರಣವಾಗಿ ಈ ಬಿಳಿ ನೊಣ ಆಗಿರ್ಬೋದು ಅಥವಾ ಇದೆಲ್ಲ ಜಾಸ್ತಿ ಬರ್ತದೆ.
ಅದು ಬಂದಿಲ್ಲ ರೀ, ಅದು ಹಾಕಿದ ಮೇಲೆ ಬಂದೇ ಅಲ್ರಿ, ಅದು ಬಂದೇ ಅಲ್ಲ, ಬಂದೇ ಅಲ್ಲ.
ನಮ್ಮ ಗೊಬ್ಬರ ಹಾಕಿ ಅದು ಬಂದಿಲ್ಲ. ಓಕೆ ಓಕೆ, ನಿಮ್ಮ ತೋಟದಲ್ಲಿ ಮೊದಲಿತ್ತ?
ಮೊದಲು ಇತ್ತು ರೀ, ಮೊದಲು ಇತ್ತು.
ಮೊದಲಿತ್ತು.
ಈಗ ಉಗಿಕ್ಕಿಂತ ಮೊದಲು ಇತ್ತು ರೀ, ಅಲ್ಲಿಗೆ ಇಟ್ಟಿತ್ತು.
ಹಾಂ,
ಅದು ಈಗೇನು ಒಟ್ಟು ಕಣಿಗೆ ಕಂಡಿಲ್ಲ ರೀ ಅದು.
ಕಣಿಗೆ ಕಂಡಿಲ್ಲ.
ಇಲ್ಲ.
ಓಕೆ ಓಕೆ, ಸರಿ ಸರ್, ಇದೇ ರೀತಿ ಬಳಕೆ ಮಾಡ್ಕೊಳ್ಳಿ ನಮ್ಮ ಗೊಬ್ಬರವನ್ನು.
ಹಾಂ
ಸೊ ಆತ್ಮೀಯ ರೈತ ಬಾಂಧವರೇ, ಸರ್ ಮಾತನ್ನು ಕೇಳಿದ್ರಿ. ಸೊ ಏನು ಕಬ್ಬು 2.5 ತಿಂಗಳಿದ್ದಾಗ ಅವರು ನಮ್ಮ ಗೊಬ್ಬರವನ್ನು ಕೊಟ್ಟಿರುವಂಥದ್ದು. ಸೊ ನಮ್ಮದು 4 ಬ್ಯಾಗು ಮತ್ತು ಕೆಮಿಕಲ್ ಗೊಬ್ಬರ 2 ಬ್ಯಾಗ್ ಕೊಟ್ಟಿದ್ದಾರೆ. ಸೊ ಕಬ್ಬು ಅವರಿಗೆ ಹಸ್ರಾಗಿರುವಂಥದ್ದು, ಜೊತೆಗೆ ಇವಾಗ ಸದ್ಯ ಅದಕ್ಕೆ ಜೂನಲ್ಲಿ ಮಾಡಿರುವಂಥದ್ದು. ಇವಾಗ ಅಕ್ಟೋಬರ್ 6 ತಿಂಗಳಾಗ್ತಾ ಬಂತು, ಅಕ್ಟೋಬರ್ ನವೆಂಬರ್ 6 ತಿಂಗಳಾಗ್ತಾ ಬಂತು. ಸೊ ಇವಾಗ 12 ಗಣಿಕೆ ಆಲ್ರೆಡಿ ಅವರಿಗೆ ಬಂದಿರುವಂಥದ್ದು. ಸೊ ಜೊತೆಗೆ ನಮ್ದಷ್ಟೇ ಗೊಬ್ಬರ ಚೆಕ್ ಮಾಡೋಣ ಅಂತೇಳಿ ಅವರು ಮೊದಲನೇ ಬಾರಿ ತಂದು ಹಾಕಿರುವಂಥದ್ದು. ಒಳ್ಳೆ ರಿಸಲ್ಟ್ ಅವರಿಗೆ ಕಂಡಿದೆ. ಜೊತೆಗೆ ಅವ್ರ ತೋಟಗಳಲ್ಲಿ ಹಿಂದಿನ ವರ್ಷದಲ್ಲೆಲ್ಲ ಬಿಳಿ ನೊಣಗಳು ಕಾಣಸಿಗ್ತಾ ಇದ್ದವು, ಬಟ್ ಇವಾಗ ಅದು ಕೂಡ ಕಾಣಸಿಗ್ತಾ ಇಲ್ಲ. ಸೊ ನಮ್ಮ ಗೊಬ್ಬರ ಒಳ್ಳೆ ರಿಸಲ್ಟ್ ಬರುತ್ತೆ, ನಿಮಗೆ ಮಣ್ಣಿಗೆ ಒಳ್ಳೇದಾಗುತ್ತೆ, ಒಳ್ಳೆ ಬೆಳವಣಿಗೆ ಬರುತ್ತೆ, ಗಣಿಗೆ ತುಂಬ ಚೆನ್ನಾಗಿ ಬರ್ತವೆ. ಸೊ ಮೀನಿನ ಗೊಬ್ಬರ ಎಲ್ಲ ರೀತಿಯಲ್ಲೂ ಅಂದರೆ ಒಂದು ಗಿಡದ ಬೆಳವಣಿಗೆಗೆ ಎಲ್ಲ ರೀತಿಯ ಪೋಷಕಾಂಶಗಳನ್ನು ಅದು ದೊರಕಿಸುತ್ತೆ. ಜೊತೆಗೆ ಉತ್ತಮ ಕ್ವಾಲಿಟಿ ಗುಣಮಟ್ಟವನ್ನು ಕೂಡ ತಂದುಕೊಡುವಂಥ ಕೆಲಸ ಮಾಡುತ್ತೆ. ಜೊತೆಗೆ ಕೀಟಗಳ ಬಾಧೆಗಳನ್ನು ಕೂಡ ನಿವಾರಣೆ ಮಾಡುವಂಥ ಕೆಲಸವನ್ನು ಇದು ಮಾಡ್ತದೆ. ಹಾಗಾಗಿ ಸೊ ಒಂದು ಪ್ರಾಡಕ್ಟು ಮಲ್ಟಿಪಲ್ ಪರ್ಪಸ್ ಆಗಿ ನಿಮಗೆ ರೈತರಿಗೆ ಇದು ವರದಾನವಾಗಿ ಕೆಲಸ ಮಾಡ್ತದೆ. ಸೊ ಹಾಗಾಗಿ ಎಲ್ಲ ರೈತರು ಇದನ್ನು ಬಳಕೆ ಮಾಡ್ಕೊಳ್ಳಿ, ಎಲ್ಲ ಬೆಳೆಗೂ ಇದನ್ನು ಬಳಕೆ ಮಾಡ್ಕೋಬೋದು. ಜೊತೆಗೆ ಗೋಕಾಕಲ್ಲಿ ಸುಮಾರು 10 ಸೊಸೈಟಿಗಳಲ್ಲಿ ನಮ್ಮ ಗೊಬ್ಬರ ಲಭ್ಯವಿದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಸೊ ದಯವಿಟ್ಟು ನೀವು ಇದನ್ನು ಬಳಕೆ ಮಾಡಿಕೊಂಡು ಒಳ್ಳೆ ಬೆಳೆಗಳನ್ನು ಪಡ್ಕೊಳ್ಳಿ ಅಂತ ಹೇಳಿ ಕೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.